ಕಮ್ಮಿ ಚಿಕ್ಕದಿತ್ತಲ್ಲ ವಾರ್ಡ್ರೋಬು, ಸೊ ಹಂಗಾಗಿ ಹ್ಯಾಂಗರ್ಗೇನು ಸೀರೆಗಳನ್ನ. Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೀನಿ. ಇವಾಗ ಟೈಮ್ ಬಂದು ಆ, ಹನ್ನೆರಡು ಗಂಟೆ. ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ಏನಪ್ಪ ಅಂದರೆ, ಈ ವ್ಲಾಗಲ್ಲಿ ಇಂಡಸ್ ವ್ಯಾಲಿ ಅವ್ರದ್ದು ನಾನು ಒಂದು ಕ್ಯಾಸ್ಟ್ ಐರನ್ ತವಾನ ತರಿಸಿದ್ದೀನಿ. ಚೆನ್ನಾಗಿದೆ ಅಂತ ತುಂಬ ರಿವ್ಯೂಸ್ ಬಂದಿದೆ ಅದಕ್ಕೆ, ತವಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮತ್ತು ನಾನು ಸ್ವಲ್ಪ ದೊಡ್ಡದನ್ನೇ ತವಾ ತರಿಸಿದ್ದೀನಿ. ಹನ್ನೆರಡು ಇಂಚು ಏನೋ ಬರ್ಬೋದು ಅನ್ಸುತ್ತೆ. ಹನ್ನೆರಡು ಇಂಚು ಪ್ಲಸ್ ಎರಡೂವರೆ ಕೆ ಜಿ ವರೆಗೂ ಅದು ತೂಕ ಇರುತ್ತೆ. ಸೊ ಅದನ್ನು ತರಿಸಿದ್ದೀನಿ. ಸುಮಾರು ದಿನ ಆಯಿತು ಬಂದದು, ಆಲ್ಮೋಸ್ಟ್ ಹತ್ತು ದಿನ ಆಯಿತು ಅನಿಸುತ್ತೆ ಅದು ತವಾ ಬಂದು. ನಾನು ಇನ್ನೂ ಅನ್ಬಾಕ್ಸ್ ಮಾಡಿಲ್ಲ. ಏನಕ್ಕೆ ಅಂದರೆ ನಿಮಗೆ ತೋರಿಸ್ಬಿಟ್ಟು ಅದನ್ನು ಅನ್ಬಾಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ. ಮತ್ತು ಅದನ್ನು ಸಪೋಸ್ ನಮ್ಗೇನಾದರೂ ಬೇಡ ಅಂದರೆ ಏಳು ದಿನದಲ್ಲಿ ನಾವು ಅದನ್ನು ರಿಟರ್ನ್ ಕೂಡ ಮಾಡ್ಬೋದು. ಆದರೆ ನಾನು ತರಿಸಿ ಆಲ್ಮೋಸ್ಟ್ ಹತ್ತು ದಿನ ಆಗೋಗಿದೆ. ಆ, ಯಾವ ನಂಬಿಕೆ ಮೇಲೆ ಅದನ್ನು ಅನ್ಬಾಕ್ಸ್ ಮಾಡ್ದಂಗೆ ಇಟ್ಕೊಂಡಿದ್ದೀನಿ ಅಂದರೆ, ಫಸ್ಟು ಒಂದು ಪ್ರಾಡಕ್ಟ್ನ ತರಿಸಿದ್ದೆ ಅಲ್ವಾ ನಾನು, ಕಡಾಯಿ ತರಿಸಿದ್ದೆ ಅವ್ರದ್ದೇ, ಇಂಡಸ್ ವ್ಯಾಲಿ ಅವ್ರದ್ದು. ಕಡಾಯಿ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಮತ್ತು ತುಂಬ ಚೆನ್ನಾಗಿದೆ. ಈ ಬಳಸೋದಕ್ಕೂ ತುಂಬ ಚೆನ್ನಾಗಿದೆ, ತುಂಬ ಹೆವಿ ಇದೆ ಕಡಾಯಿನೂ ಕೂಡ. ಸೊ ಹಾಗಾಗಿ ಇವ್ರದ್ದೇ ಕಾಸ್ಟ್ ಐರನ್ ತವಾ ಕೂಡ ತರಿಸ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಚೆನ್ನಾಗಿರುತ್ತೆ ಅನ್ನೋ ನಂಬಿಕೆ ಮೇಲೆ ಅದನ್ನು ಅನ್ಬಾಕ್ಸ್ ಮಾಡಿದೆ. ಇಷ್ಟು ದಿನ ನಿಮಗೆ ತೋರಿಸ್ಬಿಟ್ಟು ಅನ್ಬಾಕ್ಸ್ ಮಾಡೋಣ ಅಂತ ಅಷ್ಟೇ. ಸೊ ಎಸ್, ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಹೋಗೋಣ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ಸೊ ಅದನ್ನು ಹೇಗೆ ಸೀಸ್ನಿಂಗ್ ಮಾಡ್ಬೋದು ಅನ್ನೋದನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಫೈನಲಿ ನಮ್ಮ ವಾರ್ಡ್ರೋಬ್ ಸೆಟ್ ಮಾಡಿದ್ದೀನಿ ಈ ರೀತಿ. ಫಸ್ಟ್ ಟೈಮ್ ಹ್ಯಾಂಗರ್ಗೆ ನಾನು ಸೀರೆಗಳನ್ನ ಹಾಕಿರೋದು, ಹ್ಯಾಂಗರ್ ತರಿಸಿ. ಆ ಮನೆಯಲ್ಲಿ ಆ, ಕಮ್ಮಿ ಚಿಕ್ಕದಿತ್ತಲ್ಲ ವಾರ್ಡ್ರೋಬು, ಸೊ ಹಂಗಾಗಿ ಹ್ಯಾಂಗರ್ಗೇನು ಸೀರೆಗಳನ್ನ ಹಾಕಿರಲಿಲ್ಲ. ಇಷ್ಟೇ ಸೀರೆಗಳಿರೋದು ನನ್ನ ಹತ್ರ. ಮತ್ತು ಇದರಲ್ಲಿ ಸುಮಾರು ಒಂದೊಂದು ಸ್ಯಾರಿಗಳನ್ನ ತಗೊಂಡು ಐದಾರು ವರ್ಷ ಕೂಡ ಆಗಿದೆ. ಐದಾರು ವರ್ಷ ಏನು ಜಾಸ್ತಿನೇ ಆಗಿರಬೇಕು. ನಾನು ಇನ್ನೂ ಯೂಸ್ ಕೂಡ ಮಾಡಿಲ್ಲ. ಸೊ ಇದೊಂದು ಆ, ಇದು ಕಾಟನ್ ಸ್ಯಾರಿ. ಸಾರಿ, ಆ ಸೀರೆದೇನೋ ಥ್ರೆಡ್ ಬಿಚ್ಕೊಂಡಿದೆ. ಕಾಟನ್ ಸ್ಯಾರಿ ಇದು, ಓಕೆನಾ? ಸುಮಾರು ಒಂದು ಏಳು ವರ್ಷ ಆಗಿದೆ, ಇದಿನ್ನೂ ನಾನು ಉಟ್ಕೊಂಡಿಲ್ಲ ಒಂದು ಸಲನೂ. ಮತ್ತು ಇದೊಂದು, ಇದೆರಡು ಆವಾಗ ಒಂಥರ ಟ್ರೆಂಡಿಂಗಲ್ಲಿತ್ತು ಸೀರೆಗಳು. ಇದೆರಡೂ ತಗೊಂಡು ಏಳು ವರ್ಷ ಆಗಿದ್ರು ಇನ್ನೂ ಉಟ್ಟಿಲ್ಲ ನಾನು. ಮತ್ತು ಇನ್ನೂ ಒಂದೆಷ್ಟು ಕಾಟನ್ ಸ್ಯಾರಿಗಳು ನೋಡಿ, ಇದೆಲ್ಲ ಕಾಟನ್ ಸ್ಯಾರಿ. ಇದಕ್ಕೆ ನಾನಿನ್ನೂ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸಿಲ್ಲ. ಇನ್ನು ಕೆಳಗಡೆ ಬಂದರೆ ನಂದು ಡೈಲಿ ವೇರು, ಮತ್ತು ಇಲ್ಲಿ ಟವಲ್ಸು ಮತ್ತು ಬ್ಲ್ಯಾಂಕೆಟ್ಸು, ಸೋಫಾ ಕವರೆಲ್ಲ ಇದರಲ್ಲಿ ಇಟ್ಟಿದ್ದೀನಿ. ಇನ್ನು ಈ ಕಡೆ ಕಬೋರ್ಡಲ್ಲಿ ನಂದು ಬ್ಲೌಸಸ್ಸು, ನೋಡಿ, ಬ್ಲೌಸ್ಗಳೆಲ್ಲ ಇಲ್ಲಿ ಹಾಕಿದ್ದೀನಿ. ಏನಕ್ಕೆ ಅಂದರೆ ಸಪೋಸ್ ಅರ್ಜೆಂಟ್ ಎಲ್ಲಾದರೂ ಹೊರಟಾಗ ತಗೊಂಡು ಐರನ್ ಮಾಡೋದಕ್ಕೆ ಈಸಿ ಆಗುತ್ತೆ ಮತ್ತು ಈಸಿಯಾಗಿ ಸಿಗ್ತವೆ ಅಂತ ಹೇಳ್ಬಿಟ್ಟು ಎಲ್ಲ ಬ್ಲೌಸು ಈ ರೀತಿ ಹಾಕಿದ್ದೀನಿ. ಇನ್ನು ಇದೆಲ್ಲ ನಂದು ಡ್ರೆಸ್ಸಸ್ಸು, ಕುರ್ತಾ, ಲೆಗ್ಗಿನ್ಸ್ ಆ ಥರದ್ದು. ಇದು ನಂದು ಜಿಮ್ ವೇರು, ಟೀ ಶರ್ಟು ಅದೆಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ಕೆಳಗಡೆ ಬ್ಲ್ಯಾಂಕೆಟು, ಇಲ್ಲೊಂದು ಇದನ್ನು ತೆಗ್ದಿಕ್ಕಿದ್ದೀನಿ, ಹೋಮ್ ಥಿಯೇಟ್ರ್ ತೆಗ್ದಿಟ್ಟಿದ್ದೀನಿ. ಅದನ್ನು ಯೂಸ್ ಮಾಡಲ್ಲ ನಾನು, ಸೊ ಹಾಗಾಗಿ ತೆಗ್ದಿಟ್ಟಿದ್ದೀನಿ. ಸದ್ಯಕ್ಕೆ ಫುಲ್ ಕಂಪ್ಲೀಟಾಗಿ ಜೋಡಿಸಿದ್ದೀನಿ. ನಮ್ಮನೆ ಹಾಲಿಗೆ ಬೆಳಗ್ಗೆ ಬರಲ್ಲ. ಎಲ್ಲೋದ್ರೂ ಎಲ್ಲ ಮನೇಲಿ ಏನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಯಾವುದಾದ್ರೂ ಆಯಿತು, ಎಲ್ಲಿ ಎಲ್ಲ ಫುಲ್ ಕರೆಕ್ಟಾಗಿದೆ ಅನ್ನೋದು ಯಾವುದೂ ಸಿಗಲ್ಲ. ಸೊ ಇನ್ನು ರಾತ್ರಿ ಡಿಮಾರ್ಟಿಂದ ಕೆಲವೊಂದು ಐಟಮ್ಸ್ಗಳನ್ನ ತಂದಿದ್ದೆ. ಇದು ಪ್ರೋಟೀನ್ ಶೇಕರ್, ಪ್ರೋಟೀನ್ ಪೌಡರ್ ಹಾಕ್ಕೊಂಡು ಶೇಕ್ ಮಾಡೋದಕ್ಕೆ ಇದೊಂದು ತೊಗೊಂಡು ಬಂದೆ. Fitness is not a destination, it is a way of life. ಚೆನ್ನಾಗಿದೆ ಕ್ವಾಲಿಟಿ. ಇದು ಬರೀ ನೂರು ರೂಪಾಯಿ. ಆನ್ಲೈನಲ್ಲೆಲ್ಲ ಚೆಕ್ ಮಾಡಿದ್ದೆ ನಾನು. ಆನ್ಲೈನಲ್ಲಿ ನೂರೈವತ್ತು ನೂರ ಅರವತ್ತು ರೂಪಾಯಿ ಆ ಥರ ಇತ್ತು. ಬಟ್ ಡಿಮಾರ್ಟಲ್ಲಿ ಕಮ್ಮಿ ಪ್ರೈಸ್ಗೆ ಸಿಕ್ತು, ನೂರು ರೂಪಾಯಿ, ತೊಂಬತ್ತೊಂಬತ್ತು ರೂಪಾಯಿ. ಇನ್ನು ಇದೊಂದು ಜಾಲರಿ ಇರಲಿಲ್ಲ, ಇದೊಂದು ತೊಗೊಂಡು ಬಂದಿದ್ದೀನಿ. ಮತ್ತು ಮತ್ತು ಇದು ಹುಕ್ಗಳು, ಡೋರ್ಗೆ ಅಲ್ಲೊಂದು ಕೀಬೋರ್ಡ್ ಬರುತ್ತೆ ಅಲ್ವಾ, ಅದನ್ನು ತಗೊಂಬಂದು ಹಾಕಬೇಕು, ಅದಕ್ಕೆ ಇದನ್ನು ತೊಗೊಂಬಂದಿದ್ದೀನಿ. ಇನ್ನು ಇದೊಂದು ಅನ್ನದ ಕೈ ನಮ್ಮನೇಲಿ ಇತ್ತು, ಎರಡು ಮೂರು ಇತ್ತು, ಬಟ್ ಮನೆ ಶೂಟ್ ಮಾಡುವಾಗ ಎಲ್ಲ ಎತ್ತಿಕ್ಬಿಟ್ಟಿದ್ದಾರೆ, ಅದಕ್ಕೆ ಹುಡ್ಕೋಕ್ಕಾಗಲ್ಲ. ಇದೊಂದು ತೊಗೊಂಬಂದೆ. ಆ್ಯಕ್ಚುಲಿ ಡಿಮಾರ್ಟಲ್ಲಿ ಇದು ಬರೀ ಅರವತ್ತೊಂಬತ್ತು ರೂಪಾಯಿ, ಓಕೆನಾ. ಬಟ್ ಹೊರಗಡೆ ಹೊರಗಡೆ ಎಲ್ಲ ಎಂಬತ್ತು ರೂಪಾಯಿ ಇತ್ತು. ಅದೇನಪ್ಪ ಡಿಮಾರ್ಟಲ್ಲಿ ಒಂದು ಹತ್ತು ರೂಪಾಯಿ ಹದಿನೈದು ರೂಪಾಯಿ ಕಮ್ಮಿ ಇರುತ್ತೆ. ಇನ್ನು ಬಾದಾಮಿ ಈ ಬಾಕ್ಸ್ ಬಂದು ಫುಡ್ ಗ್ರೇಡ್ ಇದು, ಓಕೆನಾ, ಪ್ಲಾಸ್ಟಿಕ್ಕು. ಇದು ಕಾಳೆಲ್ಲ ಎಲ್ಲ ಮೊಳಕೆ ಹಾಕ ಮೊಳಕೆ ಕಾಳು ಏನಾದರೂ ಕಟ್ಟಿದ್ರೆ ಬೇಕಾಗುತ್ತೆ ಅಂತ ತೊಗೊಂಬಂದಿದ್ದೀನಿ. ಆಲ್ಮೋಸ್ಟ್ ಒಂದು ಕೆ ಜಿವರೆಗೂ ಹಿಡಿಯುತ್ತೆ ಇದು ಕಾಳು. ನೂರ ಐವತ್ತು ರೂಪಾಯಿ ಇದು. ಚೆನ್ನಾಗಿ ಅನ್ನಿಸ್ತು ನನಗೆ ಇದೊಂದು ಬಾಕ್ಸು, ಇದೊಂದು ತೊಗೊಂಬಂದೆ. ಇನ್ನು ಇದು ಗ್ರೋಸರೀಸ್, ಎಣ್ಣೆ ಐಟಮ್ಸ್ ಅದೆಲ್ಲದನ್ನು ಎತ್ತಿಡಬೇಕು, ಇನ್ನೂ ಏನೂ ಎತ್ತಿಟ್ಟಿಲ್ಲ. ಮತ್ತು ಇದೊಂದು ಸ್ಕ್ರಬ್ಬರ್ ತೊಗೊಂಬಂದೆ, ಒಂದು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದ. ಚೆನ್ನಾಗಿ ಅನ್ನಿಸ್ತು. ಸ್ಟೀಲು ಪ್ಲಸ್ ಬೇರೆ ಅದು ಗ್ರೀನ್ ಬರುತ್ತಲ್ಲ, ಅದನ್ನು ತರೋದಕ್ಕಿಂತ ಇದು ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಇವಾಗ ಸದ್ಯಕ್ಕೆ ನಮ್ಮದು ಇಂಡಕ್ಷನ್ ಸಾರಿ ಇಂಡಸ್ ವ್ಯಾಲಿ ಅವ್ರದ್ದು ತವಾನ ತೋರಿಸ್ತೀನಿ ಬನ್ನಿ. ಇನ್ನಿವಾಗ ನಾನು ಇಂಡಸ್ ವ್ಯಾಲಿ ಅವ್ರದ್ದು ತವಾನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಇದ್ರದ್ದು ಅಗಲ ಬಂದು ಅನ್ ಹನ್ನೊಂದುವರೆಯಿಂದ ಹನ್ನೆರಡು ಇಂಚ್ ಇರುತ್ತೆ. ಹಾಗೆ ಇದ್ರದ್ದು ತೂಕ ಬಂದು ಎರಡೂವರೆ ಕೆ ಜಿವರೆಗೂ ಇದು ತೂಕ ಇರುತ್ತೆ.
ಅವರು ಹಾಗಂತ ಹೇಳಿದ್ರು ಅದರಲ್ಲಿ, ಓಕೆನಾ? ಇಂಡಸ್ ವ್ಯಾಲಿಯಲ್ಲಿ ಅವರು ಹೇಳಿರೋದಷ್ಟೇ ಅಲ್ಲ, ನಿಜವಾಗ್ಲೂ ಇದು ಅಷ್ಟೇ ತೂಕ ಇದೆ. ಹೇಳಬೇಕು ಅಂದರೆ ಇದನ್ನು ಒಂದೇ ಕೈಯಲ್ಲಿ ಎತ್ತೋದಕ್ಕೆ ಆಗಲ್ಲ, ಅಷ್ಟು ತೂಕ ಇದೆ. ಎರಡೂವರೆ ಕೆ ಜಿ ಇದೆ. ಕ್ವಾಲಿಟಿ ಅಂತೂ ಅಲ್ಟಿಮೇಟು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಹೇಗಪ್ಪ ಇದಿರೋದು ಅಂದರೆ, ಈ ಹಳೆ ಕಾಲದಲ್ಲೆಲ್ಲ ದೋಸೆ ಕಾವಲಿಗಳು ಬರ್ತಿತ್ತಲ್ವ, ಸೊ ಅದೇ ರೀತಿ ಈ ದೋಸೆ ಇಂಚು ಅಥವಾ ತವಾ ಅಂತ ಏನು ಹೇಳ್ತೀವಿ ಅದೇ ರೀತಿ ಇದೆ. Same as it is dosa ಕಾವಲಿಗಳು ಹೇಗೆ ಬರ್ತಿತ್ತು ಅದೇ ರೀತಿ. ಅದೊಂದು ಸ್ವಲ್ಪ ಚಿಕ್ಕದಾಗಿರ್ತಿತ್ತು, ಇದು ದೊಡ್ಡದಾಗಿದೆ, ಅಷ್ಟೇ ಡಿಫ್ರೆನ್ಸು. ಇನ್ನು ಈಗ ನೀವು ನೋಡ್ತಾ ಇದ್ದೀರಲ್ವ ಎಷ್ಟು ದಪ್ಪ ಇದೆ ನೋಡಿ ಇದು. ನಾವು ಇದನ್ನು ಸರಿಯಾದ ರೀತಿಯಲ್ಲಿ ಬಳಸಿದ್ರೆ ಆಲ್ಮೋಸ್ಟ್ ಈ ಒಂದು ತವನ ನಾವು ಹತ್ತರಿಂದ ಹದಿನೈದು ವರ್ಷಗಳ ಕಾಲ ಯಾವುದೇ ರೀತಿ ತೊಂದರೆ ಇಲ್ಲದೆ ನಾವು ಇದನ್ನು ಬಳಸ್ಬೋದು. ಮತ್ತು ಇದು ಯಾವುದೇ ಕಾರಣಕ್ಕೂ ಜಾರ್ ಬೀಳಬಾರ್ದು. ಏನಕ್ಕೆ ಅಂದರೆ ಐರನ್ ತವ ಆಗಿರೋದ್ರಿಂದ ಸಪೋಸ್ ಏನಾದರೂ ಅದು ಕೆಳಗಡೆ ಬಿದ್ದರೆ ಒಡೆದೋಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ತುಂಬ ಹುಷಾರಾಗಿ ಇದನ್ನು ಹ್ಯಾಂಡಲ್ ಮಾಡಬೇಕಾಗುತ್ತೆ. ಇನ್ನು ತವ ತರಿಸೋದಕ್ಕಿಂತ ಮುಂಚೆ ನಾನು ಸುಮಾರು ಒಂದಷ್ಟು ವೀಡಿಯೋಗಳನ್ನ ನೋಡಿದ್ದೆ, ಅದನ್ನು ಹೇಗೆ ಸೀಸ್ನಿಂಗ್ ಮಾಡಬೇಕು ಅಂತ. ಕೆಲವೊಬ್ಬರು ಹೇಳಿದರು ಎರಡರಿಂದ ಮೂರು ದಿನ ನೀರಲ್ಲಿ ನೆನೆ ಹಾಕಬೇಕು ಅಂತ. ಇನ್ನು ಕೆಲವರಂತೂ ಈ ರೀತಿ ತೊಳೆಯುವಾಗ ಇಟ್ಟಿಗೆ ಪುಡಿಯಲ್ಲಿ ತೊಳೆದಿರೋದನ್ನು ನಾನು ನೋಡಿದೆ. ದಯವಿಟ್ಟು ಆ ರೀತಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಏನಕ್ಕೆ ಅಂದರೆ ಇಂಡಸ್ ವ್ಯಾಲಿಯವ್ರದ್ದು ನೈಂಟಿ ಪರ್ಸೆಂಟ್ ಪ್ರೀ ಸೀಸ್ನಿಂಗ್ ಆಗಿರುತ್ತೆ, ಓಕೆನಾ? ಸೊ ಹಾಗಾಗಿ ನಾವು ಅದನ್ನು ತಂದ ತಕ್ಷಣ ಡೈರೆಕ್ಟ್ ಈ ರೀತಿ ಒಂದು ಸ್ಕ್ರಬ್ಬರಲ್ಲಿ ಸಬೀನನ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಉಜ್ಜಿದ್ರೆ ಅದ್ರ ಮೇಲೆ ಏನು ಡಸ್ಟ್ ಇರುತ್ತೆ ಅಲ್ವಾ, ಅದೆಲ್ಲದನ್ನು ಹೊರಟೋಗುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾ ಇದೆ. ಮತ್ತು ಯಾವುದೇ ಕಾರಣಕ್ಕೂ ಇದ್ರ ಮೇಲೆ ನೀರು ನಿಂತ್ಕೋಬಾರ್ದು. ಏನಕ್ಕೆ ಅಂದರೆ ಇದು ಕಬ್ಬಿಣದ ತವ ಆಗಿರೋದ್ರಿಂದ ನೀರೇನಾದರೂ ನಿಂತರೆ ತುಕ್ಕಿಡುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಪ್ರತಿ ಸಲನೂ ನೀವು ತೊಳೆದಾಗ ಇದನ್ನು ನೀಟಾಗಿ ನೀರೆಲ್ಲ ಸೋಸೋವರೆಗೂ ಅದನ್ನು ಹುಷಾರಾಗಿ ಇಟ್ಕೋಬೇಕಾಗತ್ತೆ. ಮತ್ತು ಇದನ್ನು ಜಾಸ್ತಿ ತೊಳೆಯೋದಕ್ಕೂ ಹೋಗಬಾರ್ದು. ಸ್ವಲ್ಪ ದಿನ ಬಳಸಿ ಆದಮೇಲೆ ಅದು ಸೀಸ್ನಿಂಗ್ ಆಗುತ್ತೆ ಅಲ್ವಾ, ಸೊ ಆವಾಗ ಜಸ್ಟ್ ಒಂದು ಟಿಶ್ಯೂ ಪೇಪರಿಂದ ವೈಪ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಓಕೆ, ಈಗ ತವಾನ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ತವಾ ಐದರಿಂದ ಹತ್ತು ನಿಮಿಷ ಸ್ವಲ್ಪ ಒಂದು ಮೀಡಿಯಮ್ ಉರಿಯಲ್ಲಿ ಅದು ಚೆನ್ನಾಗಿ ಬಿಸಿ ಆಗೋವರೆಗೂ ನಾವು ಅದನ್ನು ಮೊದಲು ಬಿಸಿ ಮಾಡ್ಕೋಬೇಕು. ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಈಗ ಮೊದಲಿಗೆ ತವಾ ಬಿಸಿಯಾಗಲಿ. ಇನ್ನು ಇವಾಗ ತವಾ ಹೀಟಾಗಿದೆ. ತವಾ ಒಂದು ಸಲ ಹೀಟ್ ಆದಮೇಲೆ ಅದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆಯನ್ನು ಹಾಕ್ಕೋಬೇಕು. ನಿಮ್ಮ ಮನೆಯಲ್ಲಿ ನೀವು ಯಾವ ಅಡುಗೆ ಎಣ್ಣೆ ಯೂಸ್ ಮಾಡ್ತೀರಾ ಅದನ್ನು ಸಹ ಬಳಸ್ಬೋದು. ಮೊದಲನೇ ಸಲ ಸೀಸ್ನಿಂಗ್ ಮಾಡ್ತಿರೋದ್ರಿಂದ ಸ್ವಲ್ಪ ಹೀಟ್ ತವಾ ಹೀಟ್ ಆಗ್ತಾ ಆಗ್ತಾ ಸ್ವಲ್ಪ ಜಾಸ್ತಿ ಎಣ್ಣೆಯನ್ನೇ ತಗೊಳುತ್ತೆ. ಇನ್ನು ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಸಣ್ಣದು ಒಂದು ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಅದ್ರ ಮೇಲೆ ಹಾಕ್ಕೋಬೇಕು.
ಈರುಳ್ಳಿಯನ್ನು ಪೂರ್ತಿ ತವ ಎಷ್ಟು ಅಗಲ ಇದೆ ಅಷ್ಟು ಅಗಲನೂ ಸಹ ಎಲ್ಲೂ ಬಿಡದೇ ಇರೋ ರೀತಿ ನೀವು ಎಣ್ಣೆಯನ್ನು ಸವರ್ಕೋಬೇಕಾಗುತ್ತೆ. ಎಣ್ಣೆ ಸವರ್ಕೊಂಡು ಈರುಳ್ಳಿ ಕಂದು ಬಣ್ಣ ಬರೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ನೆನಪಿರಲಿ, ಇದನ್ನು ಮೊದಲನೇ ಸಲ ಸೀಸ್ನಿಂಗ್ ಮಾಡುವಾಗ ಜಾಸ್ತಿ ಉರಿಯಲ್ಲಿ ಮಾಡೋಕ್ಕೆ ಹೋಗಬೇಡಿ, ಕಡಿಮೆ ಉರಿಯಲ್ಲಿ ಸೀಸ್ನಿಂಗ್ನ ಮಾಡ್ಕೊಳ್ಳಿ. ಇನ್ನು ಕಂದು ಬಣ್ಣ ಬಂದಮೇಲೆ ಈರುಳ್ಳಿಯನ್ನು ಅದನ್ನು ಎತ್ತಿಟ್ಕೋಬೇಕಾಗುತ್ತೆ. ಸೊ ಇದನ್ನು ಬಳಸೋದಕ್ಕೆ ಹೋಗಬೇಡಿ, ಸೀಸ್ನಿಂಗ್ ಮಾಡಿರುವಂಥ ಈರುಳ್ಳಿಯನ್ನು ಬಳಸಬಾರ್ದು. ಇನ್ನು ಒಂದು ಸಲ ಈರುಳ್ಳಿಯನ್ನು ಫ್ರೈ ಆಗಿ ಆದಮೇಲೆ ಇದನ್ನು ಟಿಶ್ಯೂ ಇಂದ ಕೆಲವೊಬ್ಬರು ಒರೆಸ್ಕೊತಾರೆ, ಬಟ್ ನಾನೇನಿಲ್ಲಿ ಒರೆಸ್ಕೊತಾ ಇಲ್ಲ. ಏನಕ್ಕೆ ಅಂದರೆ ಎಣ್ಣೆ ಆಲ್ರೆಡಿ ಈರುಳ್ಳಿಯಿಂದ ಡ್ರೈ ಆಗಿದೆ ಅಲ್ವಾ, ಸೊ ಹಾಗಾಗಿ ಒರೆಸೋದೆಲ್ಲ ಏನು ಬೇಡ. ಒಂದು ಸಲ ನೀಟಾಗಿ ಅದನ್ನು ಕ್ಲೀನ್ ಮಾಡಿಕೊಂಡು ದೋಸೆನ ಹಾಕ್ಕೋಬೋದು. ಕೇಳಿಸ್ಕೊಂಡ್ರಿ ಅಲ್ವಾ ದೋಸೆ ಸೌಂಡ್ ಹೇಗೆ ಬರ್ತಿದೆ ಅಂತ. ಆ್ಯಕ್ಚುಲಿ ನಾನ್ ಸ್ಟಿಕ್ ತವಾ ಮೇಲೆ ನಾವು ದೋಸೆ ಮಾಡುವಾಗ ಈ ರೀತಿ ಎಲ್ಲ ಸೌಂಡ್ ಬರೋದೇ ಇಲ್ಲ, ದೋಸೆ ಕಾವಲಿಗಳಲ್ಲಿ ಮಾತ್ರ ಈ ರೀತಿ ಸೌಂಡ್ ಬರುವಂಥದ್ದು. ಇನ್ನು ಈ ಒಂದು ತವಾನ ದೋಸೆ ಮಾಡೋಕ್ಕಷ್ಟೇ ಅಲ್ಲ, ಆಮ್ಲೆಟ್ ಮಾಡೋದಕ್ಕೆ, ಚಪಾತಿ ಮಾಡೋದಕ್ಕೆ, ಪರೋಟ ಮಾಡೋದಕ್ಕೆ, ಯಾವುದಕ್ಕೆ ಬೇಕಿದ್ರೂ ನಾವು ಈ ಒಂದು ತವಾನ ಬಳಸ್ಕೋಬಾರ್ದು. ಏನಕ್ಕೆ ಅಂದರೆ ಎಡ್ಜಲ್ಲಿ ಎಲ್ಲೂ ನಮಗೆ ಎಣ್ಣೆ ಹೊರಗಡೆ ಬರೋದಿಲ್ಲ. ಇದು ಮೊದಲನೇ ದೋಸೆ ಆಗಿರೋದ್ರಿಂದ ಮತ್ತು ನಮ್ಮದು ಸ್ಟವ್ ಅಷ್ಟೊಂದು ದೊಡ್ಡದಾಗಿ ಉರಿಯೋದಿಲ್ಲ, ಹಾಗಾಗಿ ಮೊದಲನೇ ದೋಸೆ ಕಿತ್ತೋಯ್ತು ನಂದು. ಇನ್ನು ಇದು ಎರಡನೇ ದೋಸೆ ಹಾಕ್ತಾಯಿದ್ದೀನಿ, ಇದನ್ನು ಅಷ್ಟೇ ತುಂಬ ಚೆನ್ನಾಗಿ ಬರ್ತಾ ಇದೆ. ನಾನು ಬೇರೆ ವಿಡಿಯೋಗಳು ನೋಡಿದಾಗ ಎಷ್ಟೊಂದು ಜನದು ಮೊದಲನೇ ಸಲ ದೋಸೆ ಹಾಕಿದಾಗ ತುಂಬ ಕಿತ್ತೋಗಿರೋದನ್ನು ನೋಡಿದೆ ನಾನು, ಅದೇನೋ ಗೊತ್ತಿಲ್ಲ. ಸೊ ಈ ಮೆಥಡಲ್ಲಿ ಸೀಸ್ನಿಂಗ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇಂಡಸ್ ವ್ಯಾಲಿಯದು ತುಂಬ ಚೆನ್ನಾಗಿ ದೋಸೆ ಬರುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ, ಸಿಂಪಲ್ ಆಗಿ ಕ್ಯಾಸ್ಟ್ ಐರನ್ ತವಾಗಳನ್ನ ಸೀಸನಿಂಗ್ ಮಾಡ್ಕೋಬೋದು. ಬೇರೆಯವರು ಇನ್ನೂ ಬೇರೆ ಬೇರೆ ರೀತಿಯೆಲ್ಲ ಮಾಡ್ತಾರೆ. ಸೊ ನನಗೆ ಇದು ಸ್ವಲ್ಪ ಈಸಿಯೆಸ್ಟ್ ಮೆಥಡ್ ಅಂತ ಅನ್ನಿಸ್ತು. ಮತ್ತು ತುಂಬ ಜನ ಫಾಲೋ ಮಾಡಿರುವಂಥದ್ದು ಕ್ಯಾಸ್ಟ್ ಐರನ್ ತವಾಗಳನ್ನ ಸೀಸನಿಂಗ್ ಮಾಡೋದಕ್ಕೆ ಇದೇ ರೀತಿಯೇ ಸೀಸನಿಂಗ್ ಮಾಡಿದರು. ಸೊ ಹಾಗಾಗಿ ನಾನು ಸಹ ಇದೇ ರೀತಿಯಲ್ಲಿ ಮಾಡಿದ್ದೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಕ್ಯಾಸ್ಟ್ ಐರನ್ ತವಾಗಳನ್ನ ಬಳಸ್ತಾ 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 ನಾನ್ ಸ್ಟಿಕ್ ತವಾ ಏನು ಅದು ಕೋಟಿಂಗ್ ಇರುತ್ತೆ ಅಲ್ವಾ ನಯಸ್ಸಿಗೆ, ಸೊ ಅದಕ್ಕಿನ್ನ ಇದು ತುಂಬ ನಯಸ್ಸಾಗಿ ಬರುತ್ತೆ ಅಂತ ಹೇಳ್ತಾರೆ. ಮೇ ಬಿ ಒಂದರಿಂದ ಎರಡು ವರ್ಷ ತಗೋಬೋದು. ಮತ್ತು ಕ್ಯಾಸ್ಟ್ ಐರನ್ ತವಾಗಳನ್ನ ಯಾವುದೇ ಕಾರಣಕ್ಕೂ ಜಾಸ್ತಿ ದಿನ ಲಾಂಗ್ ಗ್ಯಾಪ್ ಹಾಗೆ ಇಡಬಾರ್ದು. ಮತ್ತು ನೀವು ಅದನ್ನು ವಾಶ್ ಮಾಡಿ ಆದಮೇಲೆ ಸ್ವಲ್ಪ ಅದಕ್ಕೆ ಟಿಶ್ಯೂ ಇಂದ ಅಥವಾ ಬಣ್ಣೆ ಬಟ್ಟೆಯಿಂದ ಒಂದು ಅರ್ಧ ಸ್ಪೂನ್ ಎಣ್ಣೆಯಷ್ಟು ಎಣ್ಣೆನ ಅದಕ್ಕೆ ಸ್ಪ್ರೆಡ್ ಮಾಡಿ, ಅಂದರೆ ಕಾಸ್ಟ್ ಐರನ್ ತವ ತುಂಬ ಅದನ್ನು ಹಚ್ಬಿಟ್ಟು ಹಾಗೆ ಇಡಿ. ತೊಳೆದ್ಬಿಟ್ಟು ಹಾಗೆ ಇಟ್ಟರೆ ಏನಾಗುತ್ತಪ್ಪ ಅಂದರೆ ಅದು ಐರನ್ ತವ ಅಲ್ವಾ, ಸೊ ಹಾಗಾಗಿ ತುಕ್ಕಿಡಿಯುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ತೊಳೆದಾದ್ಮೇಲೆ ಒಂದು ಅರ್ಧ ಸ್ಪೂನ್ ಎಣ್ಣೆಯನ್ನು ಅದಕ್ಕೆ ಸವರ್ಬಿಟ್ಟು ಬಿಡಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much.